ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಪೆಗಾಸಸ್ನ ಸ್ಪ್ರೇ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೇ ಮಾರ್ಷಲ್ಲು ಹಾಗೂ ಅದ್ರ ಜೊತೆಗೇ ಬಾಹರ್ ಅಂತೇಳಿ ಈ ಮೂರುಗಳನ್ನು ನಾವು ಇವತ್ತು ಫರ್ಟಿಲೈಸರ್ನ ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ, ಓಕೆನಾ? ಈ ಮೂರನ್ನು ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇವತ್ತು ನಾವು ಪೆಗಾಸಸ್ ಹಾಗೂ ಬಾಹರ್ ಜೊತೆಗೇನೆ ಮಾರ್ಷಲ್, ಓಕೆನಾ? ಈ ಮೂರು ಎಣ್ಣೆನ ಇವತ್ತು ಸ್ಪ್ರೇ ಮಾಡ್ತಾ ಇದ್ದೀವಿ, ಓಕೆನಾ? ಒಂದೊಂದಾಗಿ ತಿಳ್ಕೊಂಬಿಡೋಣ. ಮೊದಲನೇದಾಗಿ ಆ ಪೆಗಾಸಸ್ನ ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ವಿ ಅನ್ನೋದನ್ನು ನಾನು ಹೇಳ್ತೇನೆ. ಸೊ ಪೆಗಾಸಸ್ ಬಂದುಬಿಟ್ಟು ಮುದುರು ಮೇನು, ಕೆಳ ಮುದುರು ಮತ್ತು ಮೇಲೆ ಮುದುರು ಅಂತೇಳಿ ಕರಿತೀವಲ್ಲ, ಅಂದರೆ ಆ ಎರಡೂ ಮುದುರನ್ನು ಕಂಟ್ರೋಲ್ ಮಾಡುತ್ತೆ. ಈ ಮುದುರು ಬರೋಕೆ ಮೇನು ಉದ್ದೇಶ ಏನಪ್ಪ ಅಂದರೆ ಈ ಬಿಳಿ ದೋಮಗಳಿರ್ತಾವಲ್ಲ, ಸೊ ಈ ಬಿಳಿ ದೋಮಗಳನ್ನ ಕಂಟ್ರೋಲ್ ಮಾಡುತ್ತೆ ಪೆಗಾಸಸ್, ಓಕೆನಾ? ತ್ರಿಪ್ಸ್, ಬಿಳಿ ತ್ರಿಪ್ಸ್ ಅಂತೀವಲ್ಲ ಅವುಗಳನ್ನ ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ ಈ ಕೆಳ ಮುದುರು ಮತ್ತು ಮೇಲೆ ಮುದುರನ್ನ, ಈ ಮುದುರನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಈ ಮುದುರನ್ನ ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ ಅಂದರೆ ಗಿಡ ಆಟೋಮೆಟಿಕ್ಕಾಗಿ ಗ್ರೋತ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಪೆಗಾಸಸ್ನ ಸ್ಪ್ರೇ ಮಾಡ್ತಾರೆ. ಸೊ ನಮ್ಮ ಹಳ್ಳಿ ಕಡೆ ಹೆಂಗಂದ್ರೆ ಪ್ರಕಾಶಿಸ್ ಅಂತಾರೆ, ಓಕೆನಾ? ಪೆಗಾಸಸ್ನ ಪ್ರಕಾಶಿಸ್ ಅಂದ್ಬಿಡ್ತಾರೆ. ಸೊ ಈ ಪೆಗಾಸಸ್ ಸ್ಪ್ರೇ ಮಾಡೋದ್ರಿಂದ ಮುದುರು ಕಂಟ್ರೋಲ್ ಆಗಿ ಗಿಡ ಕೂಡ ಗ್ರೋತ್ ಆಗುತ್ತೆ ಅಂತೇಳಿ ಕರೀತಾರೆ. ಸೊ ಅದು ಯಾಕೆ ಗ್ರೋತ್ ಆಗುತ್ತೆ? ಮುದುರು ಕಂಟ್ರೋಲ್ ಆಗೋದ್ರಿಂದ ಗಿಡ ಆಟೋಮೆಟಿಕ್ಕಾಗಿ ಗ್ರೋತ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಕೆಳ ಮುದುರು ಮೇಲೆ ಮುದುರು ಅಂದರೆ ಗಿಡದಲ್ಲಿ ಯಾವುದೇ ಒಂದು ಮುದುರಿದ್ರೂ ಕೂಡ ಪೆಗಾಸಸ್ಸು ಕಂಟ್ರೋಲ್ ಮಾಡುತ್ತೆ. ಈ ಮುದುರು ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅಂದರೆ ಈ ಬಿಳಿ ದೋಮಗಳು ಏನಿರ್ತಾವಲ್ಲ ತ್ರಿಪ್ಸು, ಅವುಗಳನ್ನು ಕಂಟ್ರೋಲ್ ಮಾಡಿದ್ರಿಂದ ಮುದುರು ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ಗಿಡ ಆಟೋಮೆಟಿಕ್ಕಾಗಿ ಬೆಳವಣಿಗೆ ಆಗುತ್ತೆ ಅಂತೇಳಿ ಆ ಪೆಗಾಸಸ್ನ ನಾವು ಸ್ಪ್ರೇ ಮಾಡ್ತಾಯಿದ್ವಿ, ಓಕೆನಾ? ಇದು ಕೂಡ ಭಾಳ ರಿಸಲ್ಟ್ ಕೂಡ ಸಖತ್ತಾಗಿ ಬರುತ್ತೆ. ಹೋದ ವರ್ಷ ಕೂಡ ನಾವು ಪೆಗಾಸಸ್ನ ಸ್ಪ್ರೇ ಮಾಡಿದ್ವಿ, ಈ ವರ್ಷ ಕೂಡ ಸ್ಪ್ರೇ ಮಾಡಿದ್ವಿ. ಇದು ಮೊದಲನೇ ಸಾರಿ ಸ್ಪ್ರೇ ಮಾಡಿದ್ವಿ ಪೆಗಾಸಸ್, ಓಕೆನಾ? ಅದ್ರ ಜೊತೆ ನಾವು ನೆಕ್ಸ್ಟ್ ಮಾರ್ಷಲ್ ಹಾಕಿದ್ದೀವಲ್ಲ, ಸೊ ಈ ಮಾರ್ಷಲ್ ಯಾವ ಕಾರಣಕ್ಕೋಸ್ಕರ ಅಂದರೆ ಇದು ಭಾಳ ಇಂಪಾರ್ಟೆಂಟ್. ಮಾರ್ಷಲ್ ಬಂದ್ಬಿಟ್ಟು ಕಾಯಿ ಈಗ ನಮ್ಮದು ಪ್ರೆಸೆಂಟ್ ನೋಡ್ರಿ, ಮೊಣಕಾಲು ಹತ್ರ ಮೇಲೆ ಗಿಡ ಆಲ್ರೆಡಿ ಗಿಡ ಜಾಸ್ತಿ ಇರೋದ್ರಿಂದ ಕಾಯಲ್ಲಿ ಗಿಡ ಕಾಯಿ ಪಿಂಜೆ ಮತ್ತು ಕಾಯಿ ಕೂಡ ಬಿಡ್ತಾ ಇದ್ದೀವಿ. ಈ ಉದ್ದೇಶದಿಂದ ಬೆಳಿತಕ್ಕಂಥ ಕಾಯಿ ಗುಂಡಾಗಬಾರ್ದು ಅಂತೇಳಿ ನಾವು ಮಾರ್ಷಲ್ನ ಹಾಕ್ತಾ ಇದ್ವಿ. ಗುಂಡಾಗಬಾರ್ದು ಅಂದರೆ ಕಾಯಿ ಜಂಪ್ ಆಗಲ್ಲ, ಸೊ ಸಣ್ಣದಾಗಿ ಮುದುರ್ಕೊಂಡ್ಬಿಡ್ತಾವಲ್ಲ ಅವ್ರನ್ನ ನಾವು ಗುಂಡು ಅಂತೀವಿ. ಸೊ ಆ ರೀತಿ ಆಗದೇನೆ ತಡಿತಕ್ಕಂಥದ್ದು, ಅದನ್ನು ತಡಿತೈತೆ ಯಾವುದು? ಮಾರ್ಷಲ್. ಸೊ ಅದೇ ಕಾರಣಕ್ಕೋಸ್ಕರ ನಾವು ಮಾರ್ಷಲ್ ಹಾಕಿದೀವಿ. ಕಾಯಿ ಗುಂಡಾಗ್ಲಾರ್ದಂಗೆ ಕಾಯಿ ಜಂಪ್ ಬರ್ತವೆ. ಸೊ ಆ ಕಾಯಿ ಗುಂಡಾಗ್ಲಾರ್ದಂಗೆ ನೋಡ್ಕೊಂಬಿಟ್ರೆ ಆಟೋಮೆಟಿಕ್ ಆಗಿ ಕಾಯಿ ಜಂಪ್ ಆಗುತ್ತೆ. ಸೊ ಜಂಪ್ ಅಂದರೆ ಉದ್ದ ಉದ್ದ ಬರ್ತಾವೆ. ಸೊ ಅದೇ ಕಾರಣಕ್ಕೋಸ್ಕರ ಬೆಳೀತಕ್ಕಂಥ ಕಾಯಿ ಗುಂಡಾಗ್ಲಾರ್ದಂಗೆ ನಾವು ಮಾರ್ಷಲ್ ಹಾಕಿದ್ದೀವಿ, ಓಕೆನಾ? ಪೆಗಾಸಸ್ ಜೊತೆಗೆ ಮಾರ್ಷಲ್ನ ಸ್ಪ್ರೇ ಮಾಡಿದ್ದೀವಿ. ಅದ್ರ ಜೊತೆಗೇನೆ ನಾವು ಬಾಹಾರ್ನ ಸ್ಪ್ರೇ ಮಾಡಿದ್ದೀವಿ. ಸೊ ಬಾಹಾರ್ ಬಂದುಬಿಟ್ಟು ಗಿಡದ ಗ್ರೋತ್ಗಾಗಿ ಹಾಕಿದ್ವಿ, ಓಕೆನಾ? ಗಿಡದ ಬೆಳವಣಿಗೆಗೋಸ್ಕರ ಬಾಹಾರನ ಸ್ಪ್ರೇ ಮಾಡ್ತಾ ಇದೀವಿ. ಬಾಹಾರ್ ಕೂಡ ಗಿಡದ ಬೆಳವಣಿಗೆ ಮಾಡುತ್ತೆ, ಓಕೆನಾ? ಈ ಮೂರನ್ನು ನಾವು ಸ್ಪ್ರೇ ಮಾಡಿದ್ದೀವಿ. ಮೂರನ್ನು ಒಂದೇ ಅದರಲ್ಲಿ ಮಿಕ್ಸ್ ಮಾಡಿ ಕಲಿಸ್ಬಾರ್ದು, ಓಕೆನಾ? ಈಗ ಪೆಗಾಸಸ್ನ ಬೇರೆ ಕಲಿಸ್ಬೋದು ಮತ್ತು ಮಾರ್ಷಲ್ ಹಾಗೂ ಬಾಹಾರ್ನ ಒಂದರಲ್ಲಿ ಮಿಕ್ಸ್ ಮಾಡ್ಬೋದು, ಓಕೆನಾ? ಈ ರೀತಿ ಸಪ್ರೇಟ್ ಕಲಿಸ್ಕೊಂಡು ನೀವು ಸ್ಪ್ರೇ ಮಾಡಬೇಕು, ಓಕೆನಾ? ಪೆಗಾಸಸ್ನ ಆಯಿತು, ಮಾರ್ಷಲ್ ಆಯಿತು ಹಾಗೂ ಬಾಹಾರ್, ಈ ಮೂರನ್ನು ಇವತ್ತು ಸ್ಪ್ರೇ ಮಾಡಿದ್ವಿ. ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡಿದ್ದೀವಿ, ಯಾವ ಸ್ಪ್ರೇ ಮಾಡಿದರೆ ಯಾವ ರೀತಿ ರಿಸಲ್ಟ್ ಬರುತ್ತೆ ಅನ್ನೋದನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕಂದರೆ ಹೋದ ವರ್ಷ ನಾವು ಈ ಬಾರ್ನ ಸ್ಪ್ರೇ ಮಾಡಿಲ್ಲ, ಮಾರ್ಷಲ್ನ ಸ್ಪ್ರೇ ಮಾಡಿಲ್ಲ, ಆಂಪ್ಲಿಗೋನ ಮತ್ತು ಪೆಗಾಸಸ್ನ ಸ್ಪ್ರೇ ಮಾಡಿದ್ದೀವಿ. ಬಟ್ ಆಂಪ್ಲಿಗೋ ಏನು ಕೆಲಸ ಮಾಡುತ್ತಾ ಆ ಕೆಲಸನ ಮಾರ್ಷಲ್ ಮಾಡುತ್ತೆ ಅಂತೇಳಿ ಈ ವರ್ಷ ಮಾರ್ಷಲ್ನ ಸ್ಪ್ರೇ ಮಾಡಿದ್ದೀವಿ, ಓಕೆನಾ? ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡು, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ.